ಬೆಂಗಳೂರಲ್ಲಿ ಮದುವೆಯಾಗಲು ನಿರಾಕರಿಸಿದ ಯುವತಿಯ ಕಿಡ್ನಾಪ್, ಆಟೋ ಬೈಕ್ ಮಾರಕಾಸ್ತ್ರಗಳೊಂದಿಗೆ ಬಂದು ಕಿಡ್ನಾಪ್. ಪ್ರಥಮ ವರ್ಷದ ಸಿಎ ವಿದ್ಯಾರ್ಥಿ ಕಿಡ್ನಾಪ್ ಮಾಡಿದ ಗ್ಯಾಂಗ್ ಕಿಡ್ನಾಪ್ ಮಾಡಿದ ಹನ್ನೆರಡು ಗಂಟೆಯ ಒಳಗೆ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು. ಸುಬ್ರಹ್ಮಣ್ಯಪುರ ಪೊಲೀಸರಿಂದ ಯುವತಿಯ ರಕ್ಷಣೆ, ಐವರು ಆರೋಪಿಗಳನ್ನ ಬಂಧಿಸಿದ ಸುಬ್ರಹ್ಮಣ್ಯಪುರ ಪೊಲೀಸರು. ಚಿಕ್ಕಲ್ಲಸಂದ್ರದಲ್ಲಿ ವಾಸವಿದ್ದ ಯುವತಿಯ ಕಿಡ್ನಾಪ್ ಮಾಡಿದ ಗ್ಯಾಂಗ್ ಬುಧವಾರ ಮನೆ ಬಳಿಯಿಂದಲೇ ಕಿಡ್ನಾಪ್ ಮಾಡಲಾಗಿತ್ತು. ರಂಗನಾಥ್ ಮತ್ತು ಆತನ ಸಹಚರಿಂದ ಕಿಡ್ನಾಪ್ ಮಾಡಲಾಗಿತ್ತು. ಈ ಹಿಂದೆ ಕಿಡ್ನಾಪ್ ಆಗಿದ್ದ ಯುವತಿಗೆ ಪರಿಚಯವಿದ್ದ ರಂಗ ರಂಗನಾಥ್ ಅಲಿಯಾಸ್ ರಂಗ ಬೈಕ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇದ್ದ. ಆದರೆ ಕೊಲೆ ಕೇಸ್ ಒಂದರಲ್ಲಿ ಜೈಲಿಗೆ ಹೋಗಿದ್ದ ರಂಗ ಜೈಲಿಂದ ಬಂದ ಬಳಿಕ ಯುವತಿಯನ್ನ ಮದುವೆಯಾಗಲು ಬಲವಂತ ಮನೆಯ ಬಳಿ ಕೂಡ ಹೋಗಿ ಗಲಾಟೆ ಮಾಡ್ತಾ ಇದ್ನಂತೆ. ಮದುವೆ ಮಾಡಿಕೊಡಲು ನಿರಾಕರಿಸಿದ್ರು. ಆದರೆ ಯುವತಿಯ ಕುಟುಂಬ ಇದರಿಂದ ಕೆರಳಿ ಮನೆಗೆ ನುಗ್ಗಿ ಯುವತಿಯ ಕಿಡ್ನಾಪ್ ಮಾಡಿದ್ದ ರಂಗ ಅಂಡ್ ಟೀಮ್. ಈ ಬಗ್ಗೆ ಸುಬ್ರಹ್ಮಣ್ಯಪುರ ಠಾಣೆಯಲ್ಲಿ ಕಿಡ್ನಾಪ್ ಕೇಸ್ ದಾಖಲಾಗಿತ್ತು. ಬಳಿಕ ಇನ್ಸ್ಪೆಕ್ಟರ್ ರಾಜು ಎಂಎಸ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಲಾಗಿತ್ತು. ಹನ್ನೆರಡು ಗಂಟೆಯ ಒಳಗೆ ಯುವತಿ ಇದ್ದ ಜಾಗ ಪತ್ತೆ ಆಗಿರುವಂತದ್ದು. ಬಳಿಕ ಯುವತಿ ರಕ್ಷಣೆ ಮಾಡಿ ಐವರನ್ನ ಬಂಧಿಸಲಾಗಿದೆ. ರಂಗನಾಥ್, ರಾಜೇಶ್, ಚಂದನ್, ಶ್ರೇಯಸ್, ಮಂಜುನಾಥ್ ಬಂಧಿತರು.
ಬಂದ್ಬಿಟ್ಟು ಒಂದು ಐದು ಜನ ಆಟೋದಲ್ಲಿ ಮತ್ತು ಒಂದೆರಡು ಬೈಕ್ ತೊಗೊಂಡು ಬಂದ್ಬಿಟ್ಟು ಆಕೆ ತಾಯಿಗೆ ಮತ್ತು ಆಕೆ ಅಜ್ಜಿಗೆ ಚಾಕುವಿಂದ ಮತ್ತು ಒಂದು ಮಚ್ಚೆಲ್ಲ ಎಲ್ಲ ತೊಗೊಂಡ್ಬಿಟ್ಟು ಹೆದರಿಸಿ ಹೊಡೆದ್ಬಿಟ್ಟು ಆ ಹುಡುಗಿನ ಕರ್ಕೊಂಡ್ಬಿಟ್ಟು ಹೋಗಿದಾರ ಅಂತ ಗೊತ್ತಾಗುತ್ತೆ. ಹುಡುಗಿ ಕರೆದುಕೊಂಡು ಅಬ್ಡಕ್ಷನ್ ಆಗಿರೋ ಹನ್ನೆರಡು ಗಂಟೆ ಒಳಗಡೆನೆ ನಾವು ಆ ಹುಡುಗಿನ ಪತ್ತೆ ಹಚ್ಚಿ ಅವರ ತಂದೆ ತಾಯಿಗೆ ಸುರಕ್ಷಿತವಾಗಿ ಒಪ್ಪಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ ನಮ್ಮ ಸುಬ್ರಹ್ಮಣ್ಯ ಪೊಲೀಸರವರು.
Audio Jungle.